ಒಂದು ಕಡೆ ಆಗಿಲ್ಲ. ಆಯಿತು ಅಂದರೆ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಬೇಳೆ ಇಟ್ಟಿದ್ದೀನಿ ಕೂಗೋಕ್ಕೆ, ಇನ್ನೊಂದು ಕಡೆ ಶಾವಿಗೆ ಹುರ್ಕೋಬೇಕು. ಈಗ ಅನ್ನಕ್ಕೆ ಇಟ್ಟಿದ್ದೀನಿ, ಇದು ಬೇಳೆ ಇಟ್ಟಿದ್ದೀನಿ, ಇದು ಈ ಕಡೆ ಶಾವಿಗೆ. ಇಲ್ಲಿಡು, ನಾನು ಬೆಳ್ಕೊತೀನಿ. ಅದನ್ನೇನಕ್ಕೆ ಎತ್ಕೊಬಂದಿದ್ಯಾ? ರಾಘವೇಂದ್ರಂದ ಇಟ್ಬಿಡು ಅಲ್ಲೇ.
ನಾನು ರಾಘವೇಂದ್ರನ್ ತೊಳೆಯೋದು ಅಂತ.
ಸರಿ, ಅದನ್ನ ಒರೆಸ್ಕೋಬೇಕಷ್ಟೇ, ತಗೊಂಡೋಗಿಡು ಹಂಗೆ ದೇವ್ರ ಮನೇಲಿ.
ಇದು.
ಅದು ಹಂಗೆ ಇರಲಿ, ತೊಳ್ಕೊತೀನಿ ಅದು. ಇದೊಂದು ಎತ್ಕೊ. ಹಾಂ, ಬೀಳಿಸ್ಬಿಟ್ಟೆ. ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಹಾಕಿದ್ದೀನಿ. ಇವಾಗ ಅದಕ್ಕೆ ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಆದರೂ ಇನ್ನೊಂದು ಸತಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ರೈ ಆಗಲಿ ಅಂತ ಅಷ್ಟೇ. ಬೇಳೆ ಕೂಗ್ತಾ ಇದೆ ಅಲ್ಲಿ. ಏನು ಹೆಸರುಬೇಳೆ ಪಾಯಸ ಮಾಡ್ತಾರೆ. ನನಗೆ ಹೆಸರುಬೇಳೆ ಪಾಯಸ ಮಾಡಿ ಒಂದು ಸತಿನೂ ನಾನು ಮಾಡಿ ಗೊತ್ತಿಲ್ಲ ನನಗೆ. ಅದಕ್ಕೆ ನಾನು ಶಾವಿಗೆ ಖೀರು ಮಾಡ್ತಾಯಿದ್ದೀನಿ. ಆಮೇಲೆ ಸ್ವೀಟ್ ನಮ್ಮ ಮನೇಲಿ ಜಾಸ್ತಿ ಯಾರೂ ತಿನ್ನಲ್ಲ, ಅದು ಸಮಸ್ಯೆ. ಆಮೇಲೆ ಒಬ್ಬಟ್ಟು ಬೇರೆ ಮಾಡು ಅಂತ ಆರ್ಡ್ರು ಮಾಡಿಬಿಟ್ಟು ಹೋಗಿದ್ದಾರೆ ನನ್ನ ಹಸ್ಬೆಂಡು. ಸಾಯಂಕಾಲಕ್ಕೆ ಒಬ್ಬಟ್ಟು ಮಾಡಬೇಕು, ಅದಕ್ಕೆ ಸ್ವಲ್ಪ ಶಾವಿಗೆ ಖೀರು ಮಾಡ್ತೀನಿ, ಆಮೇಲೆ ಒಬ್ಬಟ್ಟು ಮಾಡ್ತೀನಿ ಸಾಯಂಕಾಲಕ್ಕೆ. ಅದಕ್ಕೆ 1 ಕಪ್ಪು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆಗಲಿ. ಹಾಲು ಆ್ಯಡ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ 1/4 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇದು ಯಾವುದೋ ತೊಗೊಂಡು ಬಂದವಳು, ನನ್ನ ಮಗಳನ್ನ ಕಳಿಸಿದ್ದೆ ಇವತ್ತು. ಗ್ರೀನ್ ಕಲರ್ ಪ್ಯಾಕೆಟ್ ಇರಲಿಲ್ಲ ಅಂತ ಹೇಳಿ ಇದನ್ನು ತೊಗೊಂಡು ಬಂದವಳೆ. ಇದು ನಾವು ಯೂಸೇ ಮಾಡಲ್ಲ, ಜಾಸ್ತಿ ಯೂಸ್ ಮಾಡಲ್ಲ ಅನ್ನೋದೇನು ಬಂತು, ಯೂಸೇ ಮಾಡಲ್ಲ. ಇವತ್ತೇ ಫಸ್ಟು ಯೂಸ್ ಮಾಡ್ತಾ ಇರೋದು. ಅದಕ್ಕೆ ಒಂದು ಬೌಲಷ್ಟು ನೀರು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ದೇವ್ರ ಸಾಮಾನೆಲ್ಲ ತೊಳೆದು ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಅವಳು ಜೋಡಿಸ್ತವಳೆ, ತೋರಿಸ್ತೀನಿ ರೀ. ಅದೆಲ್ಲ ನಾನು ಮಾಡ್ಕೊತೀನಿ, ಸುಮ್ಮನೆ ಇಟ್ಬಿಟ್ಟು ದೀಪ ಕಸ್ಬೇಕಾರೆ.
ಇದಕ್ಕೆ ಬೇಕಾದ್ರೆ ನೀವೇ ಹಾಕೊಳ್ಳಿ, ನಂದಕ್ಕೆ ನಾನು ಹಾಕೊಂಡು.
ಏನು ನಿಂದಿಕ್ಕೆ ಅದಿಟ್ಟು ಕಳಸ ಇಟ್ಬಿಟ್ಟು ವಿಳೆದೆಲೆ ಎಕ್ಕೋ ಇದನ್ನ, ಇನ್ನು ಮಿಕ್ಕಿದ ವಿಳೆದೆಲೆ ಅಲ್ಲೇ ಇಡು.
ಇದಕ್ಕೆ. ಫಸ್ಟ್ ಇದು ಇಕ್ತಿ ತಡಿಯಮ್ಮ.
ಆ ದೀಪಕ್ಕೆ ಬತ್ತಿ ನಾನು ಹಾಕತ್ತೀನಿ. ಆಯಿತು, ಇನ್ನೊಂದು ಸ್ವಲ್ಪ ಸಾರುಗೆ ಖಾರ ಹಾಕ್ಬಿಟ್ರೆ ಆಗೋಯ್ತದೆ. ಅಷ್ಟರಲ್ಲಿ ಪೂಜೆನೂ ರೆಡಿ ಮಾಡಿಬಿಡ್ತೀನಿ. ಪೂಜೆಗೂ ಇಷ್ಟು ದಿನ ತಿನ್ರೋ ತಿನ್ರೋ ಅಂದರೆ ಹೊಟ್ಟೆ ಹಸೀತಿಲ್ಲ ಅಂತ ಅಂತಿದ್ರು. ಸ್ಕೂಲ್ಗೆ ಬಲವಂತ ಮಾಡಿ ತಿನ್ನಿಸಿ ಕಳಿಸ್ಬೇಕಾಗಿತ್ತು. ಇವಾಗ ಹೊಟ್ಟೆ ಹಸಿತಿದೆಯಂತೆ. ಅದಂಗೆ ಮಾಡದೆ ಹೋದಾಗ ಹೊಟ್ಟೆ ಹಸಿತೆ ಅವ್ರಿಗೆ, ಮಾಡಿದಾಗ ಹೊಟ್ಟೆ ಒಳಗೆ ಇಳಿಯಲ್ಲ ಅವ್ರಿಗೆ. ನೋಡಿ, ರೆಡಿ ಆಯಿತು, ಶಾವಿಗೆ ಖೀರು ರೆಡಿ ಆಯಿತು.
ಈ ಕಡೆ ಅನ್ನನೂ ಆಯಿತು. ಇವಾಗ ಬೇಳೆ ಒಂದು, ಇದು ಲಾಕು ಇಡೀ ಕಟ್ಟಾಗ್ಬಿಟ್ಟಿದೆ ಫ್ರೆಂಡ್ಸ್, ಅದು ಹಾಕ್ಸ್ಬೇಕು. ಹಾಕ್ಸೋಕ್ಕೆ ಟೈಮ್ ಆಗ್ತಾಯಿಲ್ಲ ನನಗೆ. ಇಡೀ ಹಾಕ್ಸೋಕ್ಕೆ ತುಂಬ ಟೈಟು, ತೆಗಿಯೋಕ್ಕಾಗಲ್ಲ ಬಿಸಿ ಇದ್ದಾಗ. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕದು, ಇಲ್ಲ ಬೇಳೆ ಹಂಗಂಗೆ ಇರುತ್ತೆ. ಇವತ್ತು ನಾನು ತರಕಾರಿ ಏನೂ ಹಾಕಿಲ್ಲ, ಪ್ಲೈನ್ ಮಾಡೋಣ ಅಂತೇಳಿ ಬರೀ ಈರುಳ್ಳಿ, ಟೊಮೊಟೊ, ಬೇಳೆ ಅಷ್ಟೇ ಹಾಕಿರೋದು. ಇವಾಗ ಹುಣಸೆಹಣ್ಣು ಹುಳಿ ಖಾರ ಬಿಟ್ಟರೆ ಅದ್ರ ಪಾಡ್ಗದು ಮಳ್ತಾ ಇರುತ್ತೆ. ನಾನು ದೇವ್ರ ಮನೆ ಕಡೆಗೆ ಹೋಗ್ತೀನಿ, ಅಲ್ಲಿ ಮುಗಿಸ್ಬಿಟ್ಟು ಬರ್ತೀನಿ ಕೆಲಸನ. ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಬಂದಿದ್ದೀನಿ, ಅರ್ಧ ಅವಳೇ ರೆಡಿ ಮಾಡಿದ್ಲು. ಈಚೆ ಅಂತಂದರೆ ನೋಡಿ ಅಲ್ಲಿ ಹೆಂಗೆ ಮಾಡ್ತಾವಳೆ ಅಂತ.